ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಪುರಾತನ ಪುಣ್ಯಕ್ಷೇತ್ರ ಗವಿಮಠ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಪಕ್ಕದಲ್ಲಿರುವಂಥ ಐದನೇ ಬ್ಲಾಕು ಹತ್ತನೇ ಮುಖ್ಯ ರಸ್ತೆ ರಾಜಾಜಿನಗರದಲ್ಲಿರುವಂಥ ಈ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಅಭಿಷೇಕದ ಒಂದು ಚಿತ್ರಣ, ಹಾಗೆಯೇ ಭಗವಂತನ ವಿರಾಟ್ ಸ್ವರೂಪದ ದರ್ಶನ ನೋಡಿ ಕಣ್ತುಂಬಿಕೊಳ್ಳಿ, ಕೃತಾರ್ಥರಾಗಿ ನೋಡಿ. ಅಭಿಷೇಕದ ರೀತಿ ನೀತಿಗಳು ಯಾವ ರೀತಿ ಮಾಡ್ತಾಯಿದ್ದಾರೆ, ಏನಾದಮೇಲೆ ಏನು ಮಾಡಬೇಕು, ಯಾವುದಾದ್ಮೇಲೆ ಏನು ಮಾಡಬೇಕು ಅನ್ನೋಂಥದ್ರ ಬಗ್ಗೆ ಸುದೀರ್ಘವಾದಂಥ ವಿವರಗಳನ್ನ ಕೂಡ ನಾವು ತಿಳ್ಕೊಳ್ಬೋದು. ಭಗವಂತನಿಗೆ ಏನೇನು ಅರ್ಪಣೆ ಮಾಡ್ತಾರೆ ಅಭಿಷೇಕದ ಹೆಸರಲ್ಲಿ, ಯಾವ ರೀತಿ ಅಭಿಷೇಕ ಮಾಡ್ತಾಯಿದ್ದಾರೆ, ಅಪಾದ ಮಸ್ತಕ ಅಭಿಷೇಕ ನಡೀತಾ ಇರ್ತಕ್ಕಂಥದ್ದು. ಇಲ್ಲಿ ಭಗವಂತ ಎಲ್ಲ ಕಡೆ ನಿಂತಿದ್ದರೆ, ಇಲ್ಲಿ ಭಗವಂತ ಮಲಗಿರುವಂಥ, ವಿರಾಜಮಾನರಾಗಿ ಮಲಗಿರುವಂಥ ಭಂಗಿಯಲ್ಲಿ ಇರ್ತಕ್ಕಂಥ ವೆಂಕಟೇಶ್ವರ ಸ್ವಾಮಿ ನೋಡಿ ಎಷ್ಟು ಆನಂದ ಆಗುತ್ತೆ ಅಂತಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಒಂದೆಡೆ ಪ್ರಶಾಂತವಾಗಿರ್ತಕ್ಕಂಥ ಈ ದೇವಸ್ಥಾನ, ಹಾಗೆ ಪ್ರಶಾಂತವಾದ ವಾತಾವರಣ ಸುತ್ತ. ಇದರ ಪಕ್ಕ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ಭಾಳ ಪುರಾತನವಾಗಿರುವಂಥದ್ದು. ಹಾಗೆ ನೋಡಿ, ಈ ದೇವಾಲಯದ ಪ್ರಾಂಗಣದಲ್ಲಿ ಕಾಲಿಟ್ಟರೆ ಯಾವುದೋ ಒಂದು ರೀತಿ ಸೆಳೆತ ನಮ್ಮನ್ನು ಸೆಳೆಯುತ್ತೆ. ಅಂತಂದರೆ ನಮ್ಮನ್ನು ನಾವು ಮರೆಯುವಷ್ಟು ಆ ಭಗವಂತನ ನೋಡಿಬಿಟ್ರೆ ನಾವು ನಮ್ಮ ಒಂದು ಆಲೋಚನೆಗಳು ಅಂದರೆ ಫೀಲಿಂಗ್ಸ್ ಯಾವ್ಯಾವ ರೀತಿ ಇದೆ ಎಲ್ಲ ಮರ್ತೋಗ್ಬಿಡ್ತೀವಿ. ಅಷ್ಟು ಸುಂದರವಾದಂಥ ಒಂದು ಪ್ರಕೃತಿಯ ಮಡಿಲಲ್ಲಿ ಭಗವಂತ ಮಲಗಿರ್ತಕ್ಕಂಥದ್ದು. ಏನು ಹೆಂಗೆ ಒಂದು ರೀತಿ ಸಾಕ್ಷಾತ್ ಭಗವಂತನ ಪಾದಕ್ಕೆ ಬಂದು ಸೇರಿಬಿಟ್ವಿ ಅನ್ನೋ ಮಟ್ಟದಲ್ಲಿ ನಮಗೆ ಆ ಒಂದು ಭಾವನೆ ವ್ಯಕ್ತ ಆಗುತ್ತೆ. ಅದು ನಾವು ಹೇಳೋದಕ್ಕಿಂತ ನೀವೆಲ್ಲ ಬಂದು ನೋಡಿದ್ರೆ ಆ ಭಗವಂತ ಪವಡಿಸಿರುವಂಥ ರೀತಿ, ಹಾಗೆ ಭಗವಂತನಿಗೆ ಮಾಡ್ತಾ ಇರ್ತಕ್ಕಂಥ ಅಲಂಕಾರಗಳು, ಆ ಭಗವಂತನಿಗೆ ಮಾಡುವಂಥ ಸ್ತೋತ್ರಗಳು, ಹಾಗೆ ಅಲ್ಲಿ ನಡೀತಕ್ಕಂಥ ಪೂಜೆಗಳು, ಪುನಸ್ಕಾರಗಳು, ನಮಗೆಲ್ಲ ಹೆಂಗಾಗುತ್ತೆ ಅಂದರೆ ನೋಡ್ತಾ ಇದ್ರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಹಾಗೆ ಭಕ್ತಿ ಪರವಶದಲ್ಲಿ ಹಂಗೆ ಮುಳುಗೋಗ್ಬಿಡ್ಬೇಕು, ಆ ರೀತಿ ಆಗೋಗ್ಬಿಡುತ್ತೆ. ನಮ್ಮನ್ನು ನಾವೇ ಮರ್ತು ಬಿಡ್ತೀವಿ. ಹಾಗೆ ಸಮಯ ಕಳೆಯೋದೇ ಗೊತ್ತಾಗೋದಿಲ್ಲ ನಮಗೆ. ಅಷ್ಟು ಪ್ರಶಾಂತತೆ ಜೊತೆಗೆ ಆ ಒಂದು ಮಂತ್ರದ ಉಚ್ಚಾರಣೆ ಏನಿದೆ ಅಂತಂದರೆ ಸ್ಪಷ್ಟವಾಗಿ ನಮಗೆ ಕಿವಿಗೆ ಘಂಟಾನಾದ ಹೊಡೆದಂಗಿರುತ್ತೆ, ಅಷ್ಟು ಚೆನ್ನಾಗಿ ಕೇಳಿಸುತ್ತೆ. ಅದನ್ನು ಕೇಳ್ತಾ ಇದ್ದರೆ ನಮ್ಮನ್ನು ನಾವೇ ಮೈ ಮರ್ತು ಬಿಡ್ತೀವಿ, ಅಷ್ಟು ಚೆನ್ನಾಗಿದೆ ಆ ಒಂದು ಸ್ತೋತ್ರ, ಅಷ್ಟು ಕಿವಿಗೆ ಇಂಪಾಗಿ ನಮಗೆ ಕೇಳಿಸುತ್ತೆ. ಇದು ನಿಜವಾಗ್ಲೂ ಹೇಳ್ತೀನಿ, ನಾವು ತಿರುಪತಿಯಲ್ಲಿ ಕೂತ್ಕೊಂಡು ನೋಡಿದ್ರು ಕೂಡ ಇಷ್ಟೊಂದು ತೃಪ್ತಿ ಸಿಗೋದಿಲ್ವೇನೋ. ಬಟ್ ಅಲ್ಲೇನೋ ನೂಕು ನುಗ್ಲಾಟ, ನೋ ಭಗವಂತನ ದರ್ಶನ ಮಾಡ್ತೀವೋ ಇಲ್ವೋ ತಳ್ತಾ ಇರ್ತಾರೆ. ಇಲ್ಲಿ ಆ ರೀತಿ ಇಲ್ಲ. ಒಂದು ಸಲ ಹೋಗಿ ಕುತ್ಕೊಂಡ್ಬಿಟ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕುತ್ಕೊಂಡ್ರು ಕೇಳೋರಿರಲ್ಲ. ಹಾಗೆ ಸುತ್ತಮುತ್ತ ಮರ ಗಿಡಗಳು, ತಂಪಾದ ವಾತಾವರಣ, ಒಂದು ರೀತಿ ಎಲ್ಲೋ ಬೇರೆ ಪರಸ್ಥಳಕ್ಕೆ ನಾವು ಇದಕ್ಕೆ ಪ್ರವಾಸಕ್ಕೆ ಬಂದಿದ್ದೀವೇನೋ ಅನ್ನೋ ರೀತಿ ಏನು ಭಾವನೆ ನಮಗೆ ಒಂದು ರೀತಿ ನಮಗೆ ನಾವೇ ತಿಳ್ಕೊಳ್ಬೇಕು, ಆ ಥರ ಆಗುತ್ತೆ ಆ ಭಾವನೆ. ಅಷ್ಟು ಚೆನ್ನಾಗಿದೆ ಪ್ರಾಂಗಣ ಆಗಿರಲಿ, ದೇವಾಲಯ ಆಗಿರಲಿ, ದೇವರ ಮೂರ್ತಿ ಆಗಿರಲಿ. ಇದ್ರ ಜೊತೆಗೆ ಆ ಕಡೆ ಪದ್ಮಾವತಿ, ಈ ಕಡೆ ಸಣ್ಣ ಪುಟ್ಟ ದೇವರುಗಳು ಕೂಡ ಇದ್ದಾವೆ. ಆ ಕಡೆ ಬಂದರೆ ಪಾಂಡುರಂಗನ ಸ್ವಾಮಿ ದೇವಸ್ಥಾನ, ಅದ್ರ ಪಕ್ಕ ಗವಿಮಠ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಹಾಗೆ ಅಲ್ಲಿಂದ ಮುಂದಕ್ಕೆ ಬಂದರೆ ನರಸಿಂಹಸ್ವಾಮಿ ದೇವಸ್ಥಾನ, ಅದ್ರ ಪಕ್ಕ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಜೈ ಹಿಂದ್, ಜೈ ಕರ್ನಾಟಕ.